ಮಾಡ್ತಾ ಇದ್ದಾಳೆ ದನ. ಇದಕ್ಕೆ ನಾನು ಹೇಳಿದ್ದು ಫ್ರೆಶ್ ಮಿಲ್ಕ್ ಅಂತ. ನಾವು ಸಂಜೆ ಟೈಮಲ್ಲೆಲ್ಲ ಬಂದರೆ ಫ್ರೆಶ್ ಆಗಿ ಸಿಗುತ್ತೆ, ಬಿಸಿ ಬಿಸಿ ಇರುತ್ತೆ. ಹಾ
दूसरे मुल्क से भी आता है, इंडिया से भी आता है।
ಹಾ
ये हमारे पास आधा इंडिया का है, आधा पाकिस्तानी मिक्स।
ಗಾಯ್ಸ್, ದುಬೈಯಲ್ಲಿ ಕೂಡ ಇದೆ ಅಶ್ವತ್ಥ ಮರ. Wow, welcome back to my new vlog. ಇವತ್ತು ನೋಡ್ತಾ ಇದ್ದೀರಾ ನನ್ನ ಹಿಂದುಗಡೆ ಎಷ್ಟೊಂದು ದನಗಳು ಇದೆ. ಸೊ ನಾನಿವತ್ತು ಇರೋದು ದುಬೈಯ cattle market. ಇಲ್ಲಿಗೆ ನಾವು ಜನರಲಿ ಯಾವಾಗಲೂ ಹಾಲು ತಗೊಳ್ಳಿಕ್ಕೆ ಬರ್ತೇವೆ, ಫ್ರೆಶ್ ಮಿಲ್ಕ್ ಸಿಗುತ್ತೆ ಇಲ್ಲಿ. ಹಾಗಾಗಿ ಇವತ್ತು ನಾನು ಅದ್ರ ಜೊತೆ ವಿಡಿಯೋ ಕೂಡ ಮಾಡೋಣ ಅಂತ ಬಂದೆ. ಇಲ್ಲಿ ನೋಡಿ ವೆರೈಟಿ ವೆರೈಟಿ ದನಗಳಿದೆ. ನಂಗೆ ಯಾವ ಬ್ರೀಡ್ ಕೂಡ ಗೊತ್ತಿಲ್ಲ, ಬಟ್ ತುಂಬಾನೇ ದನಗಳಿದೆ. ಯಾವ ಬ್ರೀಡ್ ಹೆಸರು ಗೊತ್ತಿಲ್ಲ, ಬಟ್ ತುಂಬಾನೇ ಇದೆ. ಇದು ಎತ್ತುಗಳು, ನಂಬರ್ ಕೂಡ ಇದೆ ಎಲ್ಲ ಎತ್ತುಗಳ ಮೇಲೆ, ತುಲೆಗೆ ಟಿ ಟೂ ಸಿಕ್ಸ್ ಜೀರೋ. ಹಾಗೆ ಕಿವಿಯಲ್ಲಿ ಕೂಡ ಕೆಲವು ಎತ್ತುಗಳ ಕಿವಿಯಲ್ಲಿ ಸ್ಟಿಕ್ಕರ್ ಇದೆ. ಊರಲ್ಲಿ ಲೋನ್, ನಮ್ ನಮ್ಮೂರಲ್ಲಿ ಲೋನ್ ತೆಗೆದ್ರೆ ದನಗಳ ಕಿವಿಗೆ ಹಾಕ್ತಾರೆ ಈ ತರ ಸ್ಟಿಕ್ಕರ್. ಇಲ್ಲಿ ಕೂಡ ಅದೇ ರೀತಿ ಇದೆ. आप कितने साल से हो यहाँ?
मैं हो गया चौथा साल है, चार साल
यहाँ बहुत सारा है।
काम तो है।
ये डिफरेंट डिफरेंट ब्रीड का है।
नहीं, ये मामू है इसका है,
तो मिल्क क्या करते हैं आप?
बेचते हैं।
बेचते डेयरी में भी जाता है क्या?
कौन सी जगह?
लाइक एक दिन मैं आई थी, पूरा बॉटल में फिल करके रखा था आप लोग ने।
हाँ, वो उनका सलाजी में लगा, ठंडा करके फिर देते, ठंडा करता है ना, फिर डिलीवरी करता।
डिलीवरी वो ये भी मिलता है ना, घी भी?
हाँ, घी भी है।
मैं लिया था यहाँ।
चाहिए लेके आओ।
अभी नहीं चाहिए ना हमारे पास। मैं हम लोग लेके गए थे। यहाँ से लगता है।
देसी अंडा भी है, देसी अंडा भी है।
हाँ, अंडा भी है, अंडा भी है।
हाँ,
हाँ।
देसी घी, देसी अंडा और
आपका नाम?
चलिए।
Thank you. ಇದು ನೋಡಿ ಎಷ್ಟು ದೊಡ್ಡದನ್ನು. ಇದೆಲ್ಲ ಹಾಲಿನ ಪರ್ಪಸ್ಗೆ ಇಲ್ಲಿ ಇರುವಂತದ್ದು. ಅದು ಮಾತಾಡ್ತಾ ಹಾಯ್ ಎಷ್ಟು ಕ್ಯೂಟ್ ಕ್ಯೂಟ್ ಉಂಟು, ಸಿಯ ತರನೇ ಇದೆ.
ಎಷ್ಟು ಕ್ಯೂಟ್ ಇದೆ ಅಲ್ಲ? ಮೊದಲೆಲ್ಲ ನಮ್ಮ ಮನೆಯಲ್ಲಿ ಈ ಸೆಗಣಿಯನ್ನು ನೀರಲ್ಲಿ ಹಾಕಿ ಕಲಸಿ ನಾವು ಅಂಗಳಕ್ಕೆಲ್ಲ ಸಾರಿಸ್ತಾ ಇದ್ವಿ. ಆವಾಗ ನಮ್ಮ ಎಲ್ಲ ಮನೆಯಲ್ಲಿ ದನ ಇತ್ತು. ಇವಾಗ ಅಂತೂ ಊರಲ್ಲಿ ದನಗಳೇ ಸಿಗುದಿಲ್ಲ, ಇನ್ನು ಸೆಗಣಿ ಎಲ್ಲಿಂದ? ಕೋಳಿ ಅವರು ಕೋಳಿಗೆ ಅಂತೇಳಿ ಡಿಫ್ರೆಂಟ್ ಫಾರ್ಮ್ ಮಾಡುದಿಲ್ಲ, ಅದರ ಮಿಡ್ಲಲ್ಲಿ ಸಾಕು. So this is a good thing. ನನ್ನ ಆಂಟಿಗೆ ಇದು ನೋಡಿದರೆ ತುಂಬಾ ಖುಷಿ ಆಗ್ಬೋದು, ಯಾಕಂದರೆ ಅವ್ರದ್ರ ದನ ಇದೆ, ಹಾಲೆಲ್ಲ ಡೈರಿಗೆ ಹಾಕ್ತಾರೆ. ಅವರಿಗೆ ಪರಿಚಯನೂ ಇರ್ಬೋದು ಯಾವ ಬ್ರೀಡ್ ಇದು ಅಂತೇಳಿ. ಕೋಳಿ ಕೂಡ ಇದೆ ಇಲ್ಲಿ. ಸೊ ನಮಗೆ ಬೇಕಾದ್ರೆ ಕೂಡ ಸಿಗುತ್ತೆ. ಫುಡ್ ತಿನ್ನೋಣ. ಈಗ ಅವ್ರು ಬಂದು ಹುಲ್ಲು ಹಾಕಿದ್ರು, ಅದ್ ತಿಂತಾ ಇದೆ. वो ग्रास कहाँ से लेके आते हैं?
वो बाहर से लेते हैं।
हाँ, ಇಲ್ಲಿ ಯಾವ मुश्किल है ना ग्रास मिलने का?
हाँ, यहाँ पे वो दूसरा मिलेगा, रिक्शा वाला देख मिलेगा, वो उधर ग्रीन ग्रास नहीं मिलता।
ಎಂತ ಬರಲ್ಲ ಇದೆ ಅಂತ. ಇದಕ್ಕೆ ನಾನು ಹೇಳಿದ್ದು ಫ್ರೆಶ್ ಮಿಲ್ಕ್ ಅಂತ. ನಾವು ಸಂಜೆ ಟೈಮಲ್ಲೆಲ್ಲ ಬಂದರೆ ಫ್ರೆಶ್ ಆಗಿ ಸಿಗುತ್ತೆ, ಬಿಸಿ ಬಿಸಿ ಇರುತ್ತೆ ನೋಡಿ.
कचरा आपके पास नहीं आएगा, इस वजह से ये कपड़ा लगाया हुआ। जल्दी जल्दी निकलेगा।
ಅದ್ ನೋಡಿ ಅಂತೆ, ಸಣ್ಣ ಅಂದ್ರೆ ಸಣ್ಣ ಕರು, ಮೇ ಬಿ ಇವತ್ತು ನಿನ್ನೆ ಏನೋ ಆದದ್ದ ಅಂತ ಕೇಳು ಅವರಲ್ಲಿ. ಎಷ್ಟು ಸಣ್ಣದುಂಟು, ಕಣ್ಣು ಕೂಡ ಓಪನ್ ಆಗಿಲ್ಲ ಅದ್ರದ್ದು. ಅಭಿ ಅಭಿ छोटा बच्चा ದೋ ದಿನ ಲಡ್ಕಿ ಅಲ್ಲ,
दो दिन लड़का।
ಎರಡು ದಿನ ಆಯ್ತಂತೆ ಹುಡುಗ ಅದು.
ಏನು ನಂದು ಮತ್ತೆ ಅದ್ರ ಹೈಟ್ ನೋಡಿ ಅಂತೆ, ನಾನು ಅದಕ್ಕಿಂತಲೂ ಗಿಡ್ಡ ಇದ್ದೇನೆ ನೋಡಿ. ಮಾಡ್ತಾ ಇದ್ದಾಳೆ ದನ. ಏ I think ಮುಟ್ಟಿಸ್ಬಾರ್ದು. ನಾನು ಮಗುವನ್ನು ಮುಟ್ಟಿಸ್ಲಿಕ್ಕಂತ ಹೋದೆ, ಆಗ ನಂಗೆ ಒಮ್ಮೆಲೆ ಫ್ಲಾಶ್ ಆಯ್ತು. ಆಕ್ಚುಲಿ ನಮ್ಮ ಮನೆಯಲ್ಲೆಲ್ಲ ಹೇಳ್ತಾರೆ, ಬಾ ಮಗು ಮಾತಾಡುವವರೆಗೆ ನಾವು ಬಾಯಿ ಬರದ ಪ್ರಾಣಿಗಳನ್ನೆಲ್ಲ ಮುಟ್ಟಿಸಬಾರ್ದು ಅಂತ. Thank god ನಂಗೆ ನೆನಪಾಯ್ತು, ಹಾಗಾಗಿ ಸ್ಟಾಪ್ ಮಾಡಿದೆ. ನಾನೀಗ ಮುಟ್ಟಿಸುದಿಲ್ಲ ಅವಳನ್ನು. ಜಸ್ಟ್ ಬ್ಯೂಟಿಫುಲ್, ಎಷ್ಟು ಚಂದ ಉಂಟು. ಆಕ್ಚುಲಿ ಹೇಳ್ಬೇಕಾದ್ರೆ ನನಗಿಂತ ಉದ್ದ ಉಂಟು. ವೇಣು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಆ ದನದ ಸೆಗಣಿ ಮತ್ತೆ ಗೋಮೂತ್ರದ್ದು ಪರಿಮಳ ದೇಹಕ್ಕೆ ಒಳ್ಳೇದು ಅಂತ. ಆಕ್ಚುಲಿ ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ. ಅದಕ್ಕಾಗಿ ನಾನು ಇವನ್ ಪ್ರೆಗ್ನೆಂಟ್ ಇರೋ ಕೂಡ ನಾವಿಲ್ಲಿ ಬರ್ತಾ ಇದ್ವಿ, ಇಲ್ಲೆಲ್ಲ ವಾಕ್ ಹೋಗ್ತಾ ಇದ್ವಿ. ಇವರು ಅಲೌ ಮಾಡ್ತಾರೆ, ತುಂಬಾ ಒಳ್ಳೆ ಜನ ಇವರು. ಹಾಗಾಗಿ ಈಗ ನನ್ನ ಮಗಳಿಗೆ ಕೂಡ ಇದೆಲ್ಲ ಗೊತ್ತಾಗ್ಬೇಕು, ಪರಿಚಯ ಆಗ್ಬೇಕು ಅಂತಾನೆ ನಾನು ಕರ್ಕೊಂಡ್ ಬರ್ತಾ ಇರೋದು. वो ईयर में वो ऐसे डालते हैं ना, वो बल बल्दिया वाला टेस्ट करने के बाद डालते हैं।
हाँ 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 हाँ, टेस्ट करने के बाद, क्योंकि जरासीम वगैरह होते हैं, कोई बीमारी होती है ना जानवर के अंदर, वो टेस्ट करते हैं बाद में इधर मार्केट के जो है ना अंदर आने देते हैं।
हाँ, ये सब एक्सपोर्ट आके आता है यहाँ।
ये अभी पाकिस्तान से भी आ रहा है, दूसरे मुल्क से भी आता है, इंडिया से भी आता है।
हाँ हाँ,
ये हमारे पास आधा इंडिया का है, आधा पाकिस्तानी है, मिक्स है।
बहुत सारा है ना यहाँ।
कौन सा?
ये सब गवर्नमेंट एंटिटी है क्या?
हाँ हाँ, ये बल्दिया का दफ्तर सामने है ना, गवर्नमेंट की तरफ से है।
हाँ हाँ हाँ,
ये पहले चेकअप करते हैं। ये एक दो दफा कंप्लेन,
ये ये शॉप ऐसा हमारा खुद का होता है शॉप।
ये एक रेंट पे देते हैं एक साल के लिए, बीस से पच्चीस हजार रुपये दरम लेते हैं एक साल का।
हाँ हाँ ओ
वो हर साल नया जो है ना फिर कन्वर्ट करते हैं ना बल्दिया वाले।
हाँ, तो सिर्फ मिल्क का रेयर कर मिल्क आप घर में देते हैं, हम फैक्ट्री में भी देते?
अभी घर में भी नहीं, घर में देते हैं, शारजा अजमान जैसे डिलीवरी करते हैं, दुबई में भी एक आधा बाहर दुबई ऐसा।
हाँ, Thank you जी। आपका नाम?
जी इमरान,
आप आप कहाँ से?
मैं पाकिस्तान से हूँ।
Thank you.
Okay sir.
इसके बच्चे देख सकती हूँ मैं?
हाँ हाँ देखें आप।
कुछ नहीं करता है ना?
नहीं नहीं, अभी
<laughs> वो सिंग दे के डर लगता है इसका।
नहीं नहीं, वो मत, अभी ये जंगला लगा हुआ है ना, मार नहीं सकते ये अंदर है।
<laughs> हाँ हाँ, ಇದೆಲ್ಲ ನಮ್ಮ ಇಂಡಿಯಾದಂತೆ, ಇಂಡಿಯಾದಿಂದ ಬರುದು.
ये देखें, ये जो भी बच्चे हैं पैदा होते हैं, हम बेचते नहीं हैं, फिर बच्चे देते हैं, दूध बेचते हैं सर।
हाँ हाँ,
ये दोनों बच्चे हैं, इधर से आ जाए साइड से।
वो छोटा है ना,
हाँ, वो इसका बच्चा है सामने वाले का, ये जो खड़ा है इसका है।
इसका है। हाँ
अभी वो देखो, वो भी बच्चा खड़ा है ब्लैक के आगे, वाइट वाला।
हाँ, वो मिल्क पी रहा है, अरे है ना।
हाँ, अभी मिल्क निकाला है, पिया है, अभी वैसे खुला रखा हुआ है।
हाँ, इसलिए। हाँ,
ये तुम्हारी गिर है, जानती हैं आप या नहीं? ये सामने वाले नंदनी भी बोलते हैं, तुम्हारे इंडिया के लोग आते हैं हफ्ते इतवार को, इसको चूमते हैं, ये मारती भी नहीं है बिल्कुल।
हाँ, वो भी इंडिया का। हाँ हाँ, ऐसा हमारे इंडिया में इसको प्रीशियस मानते हैं, इसका ये आ, गोमूत्र सब मेडिसिन, हाँ इसलिए हाँ,
वहाँ बताया है, वो आते हैं ना काफी लोग, बताया हमको, काफी पसंद करते हैं, घास भी लेके आते हैं, चारा भी डालते हैं।
हाँ, उसका स्मेल भी ऐसे हेल्थ के लिए अच्छा होता है ना।
हाँ हाँ ऐसे सही है। चलो।
Thank you जी. ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಇದು ಇವುಗಳು ಇಂಡಿಯಾದ ಬ್ರೀಡ್, ಅವರ ಹೆಸರು ಹೇಳಿದ್ರು ನಂಗೆ ಗೊತ್ತಾಗ್ಲಿಲ್ಲ. ಇವುಗಳು ಇಂಡಿಯಾದ ಬ್ರೀಡ್, ಇವನ್ನ ಹಾಲಿಗಾಗಿ ಪರ್ಪಸ್ಗೆ ಅವರು ಯೂಸ್ ಮಾಡ್ತಾರೆ. ಸೊ ನಾನು ಆವಾಗಲೇ ಹೇಳಿದೆ ಕಿವಿಯಲ್ಲಿ ಯೆಲ್ಲೋ ಕಲರ್ ಸ್ಟಿಕ್ಕರ್ ಹಾಕ್ತಾರೆ ಅಂತ, ಲೋನಿಗೆ ಇಂಡಿಯಾದಲ್ಲಿ ಹಾಕ್ತಾರೆ. ಬಟ್ ಇದು ಇಲ್ಲಿ ಈ ಬಲ್ದಿಯಾದವರು ಹೆಲ್ತ್ ಚೆಕಪ್ ಮಾಡಿ, ಅಂದ್ರೆ ಇದು ದೊಡ್ಡ ದೊಡ್ಡ ದನಗಳಿಗೆಲ್ಲ ಬೇಗ ರೋಗ ಬರುತ್ತೆ. ಸೊ ಹೆಲ್ತ್ ಚೆಕಪ್ ಮಾಡಿ ಅದಕ್ಕೆ ಪ್ರೂಫ್, ಇದು ಹೆಲ್ದಿ ಇದೆ ಅಂತ ಪ್ರೂಫ್, ಆಮೇಲೆ ಅದು ಇಲ್ಲಿ ಮಾರ್ಕೆಟ್ಗೆ ಬರ್ಲಿಕ್ಕೆ ಅಲೌ ಇರೋದಂತೆ. ಇದು ಮಾರ್ಕೆಟ್ ಆಲ್ರೆಡಿ ಹೇಳಿದ್ದು ಗೌರ್ಮೆಂಟ್ನವರದು, ಬಟ್ ಇವರಿಗೆ ಒಂದೊಂದು ಸೈಟ್ ಇಷ್ಟು ಒಂದು ವರ್ಷಕ್ಕೆ ರೆಂಟಿಗೆ ಕೊಡ್ತಾರಂತೆ, ಟ್ವೆಂಟಿ ತೌಸಂಡ್ ದಿರಮ್ ಆ ಥರ ಎಲ್ಲ ತಗೊಂಡು. ಆಮೇಲೆ ಇವರು ಒಂದು ವರ್ಷ ಇವರಿಗೆ ದನಗಳನ್ನು ಸಾಕಿ ಹಾಲುಗಳನ್ನು ಮನೆಗಳಿಗೆ ಕೊಡ್ತಾರೆ. ತುಂಬಾ ಹಾಲಾಗುತ್ತೆ. ಇಲ್ಲಿ ತುಂಬಾ ಶಾಪ್ ಕೂಡ ಇದೆ. ನಾನೀಗ ಇವಾಗ ನಾನು ಆಡಿನ ಶಾಪ್ ಹತ್ರ ಬಂದೆ. ಅಂದ್ರೆ ಇಲ್ಲಿ ಎದುರಲ್ಲಿ ಆಡಿದೆ, ಹಿಂದುಗಡೆ ಕುರಿ. Hi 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 hi, how are you? ಇಲ್ಲಿ ಎಂತ ಇಲ್ಲ, ಆ ಕಡೆ ಹೋಗಿ ತಿಂಡಿ ಕೊಡ್ತಾ ಇದ್ದಾರೆ ಆ ಕಡೆ. ಇಲ್ಲಿ ಕೌಂಟ್ ಮಾಡಿ ಬಿಡ್ತಾ ಇದ್ದಾರೆ ನೋಡಿ, ಈಗ ಸ್ಟಾಪ್ ಮಾಡ್ತಾರೆ. ಅಂದ್ರೆ ಇಲ್ಲಿ ಜಾಸ್ತಿ ಬಂದ್ರೆ ಇಲ್ಲಿ ಫುಡ್ ತಿನ್ಲಿಕ್ಕೆ ಆಗುದಿಲ್ಲ ಅಲ್ಲ. ಅವುಗಳು ಬಿಡ್ತಾ ಇಲ್ಲ, ಕ್ಲೋಸ್ ಮಾಡ್ಲಿಕ್ಕೆನೆ ಬಿಡ್ತಾ ಇಲ್ಲ ನೋಡಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾ ಇದ್ದಾಳೆ ಅಲ್ವಾ? ಏನು ಎಂತ ಉಂಟಲ್ಲಿ, ಎಂತ ಉಂಟು? ಹಾ, ಫಸ್ಟ್ ಟೈಮ್ ಅವಳು ನೋಡ್ತಾ ಇದ್ದಾಳೆ. ನಾನು ಅವಳನ್ನು ತಂದ್ರು ನಾನು ಜಾಸ್ತಿ ಕಾರಲ್ಲಿ ಕುತ್ಕೊಳ್ತಾ ಇದ್ದೆ, ಹೊರಗಡೆ ಬರ್ತಾ ಇರ್ಲಿಲ್ಲ. ಇಲ್ಲಿ ಚಳಿ ಇತ್ತು, ಇವತ್ತು ಹೊರಗಡೆ ಕರ್ಕೊಂಡು ಬಂದದ್ದು, ಹಾಗಾಗಿ she so happy. Sai ದಾದೆ ಮಗ, ದಾದಂಡಲ್ಪ ದಾದಂಡು ದಾದಂಡು. ಅವಳಿಗೆ ಈಗ ಮುಟ್ಟಿಗೆ ಬೇಕು, ಬಟ್ ಮುಟ್ಟಿಸ್ಬಾರ್ದಲ್ಲ. ಇಲ್ಲವೇನು ಅದನ್ನ ಸ್ಟಾಪ್ ಮಾಡ್ತಾ ಇಲ್ಲ, ಎಲ್ಲ ಕಳಿಸಿದ್ರು. ಇಲ್ಲಿ ಇಲ್ಲಿ ದನ ಆಡು ಕುರಿ ಎಲ್ಲ ನೋಡೋರು ಪಾಕಿಸ್ತಾನದವರು.
ಕುರಿ.
ಎಷ್ಟು ಉಂಟು ಇಲ್ಲಿ ನೋಡಿ ಕುರಿ.
ನೋಡಿ ಕುರಿ. ಇ- ಇದು ಇದು ಕುರಿಯಾ? ಇದು ಕುರಿ ಅಲ್ವಾ ಅಂತವೇನು? ಕುರಿಯ ಇದು? ಇವ್ರು ಏನೋ ಚೆಕ್ ಮಾಡ್ತಾರೆ. ಇಷ್ಟು ಚೆಂದ ಮಾಡಿ ನೋಡ್ತಾ ಇದ್ದಾರೆ ಎಲ್ಲ ಫುಡ್ ಸಿಗೋಗಿ. ನನ್ಗೆ ಇವರ ನೋಡೋಕೆ ಹೇಗೆ ಅನಿಸ್ತಾ ಉಂಟಂತ ಹೇಳಿದ್ರೆ, ಎಕ್ಸಾಮ್ ಹಾಲಲ್ಲಿ ಹೇಗೆ ಟೀಚರ್ಸ್ನವರು ಇನ್ಸ್ಪೆಕ್ಷನ್ಗೆ ಹೋಗ್ತಾರೆ, ನಾನು ಕೂಡ ಹಾಗೇನೆ ಹೋಗ್ತಾ ಇದ್ದೆ, ಹಾಗೆ ಕಾಣಿಸ್ತಾ ಉಂಟು. ಇವರು ಎಲ್ಲದಕ್ಕೂ ಫುಡ್ ಸಿಗುತ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದಾರೆ.
भाई, आप लोग क्या चेक कर रहे हैं?
जी।
क्या चेक कर रहे हैं?
क्या चेक कर रहे हैं आप लोग?
ये दूसरा दाना है, दूसरे आदमी का। तीन आदमी का माल था ना, एक दूसरा दाना।
हाँ, मिक्सअप हुआ है। हाँ, उसमें स्टिकर होता है क्या? कैसे पता चलता है? हाँ, ಸೊ ಅವರು ಚೆಕ್ ಮಾಡ್ತಾ ಇರೋದು ಫುಡ್ ಸಿಗ್ತದಾ ಇಲ್ವಾ ಅಂತ ಅಲ್ಲ. ಇದು ಮೂವ ಮೂರು ಶಾಪ್ನವರದು, ಮೂರು ಜನರ ಅಂಗಡಿಯ ಎಂತ ಇದು ಆಡುಗಳೆಲ್ಲ ಮಿಕ್ಸಪ್ ಆಗಿದೆ ಅಂತೆ. ಸೊ ಅದನ್ನು ಸಪ್ರೇಟ್ ಮಾಡ್ಲಿಕ್ಕೆ ಅದರಲ್ಲಿ ಮಾರ್ಕ್ ಇದೆ ಅಂತ ಅದನ್ನು ಹುಡುಕ್ತಾ ಇರೋದು ಅವರು. ಅಯ್ಯ, ನಾವ್ ಎಲ್ಲಿಗೆ ಬಂದದ್ದು? ದನ ನೋಡ್ಲಿಕ್ಕೆ ಬಂದದ್ದು. ನೋ ನೋ ನೋ, ಶ್ರೀ ಅವಳಿಗೆ ನನ್ನ ಹತ್ರ ಬರ್ಬೇಕೀಗ. ಇಬ್ರು ಇದ್ರೊಳಗೆ ಹೋದ್ರು, ಏನುಂಟಂತ ನೋಡ್ತೇನೆ ನಾನ್ ಕೂಡ ಹೋಗಿ. ಎಂತ ಇದೆ? ಇದೆಂತವೇನು? Is this? ಒಂದಾದ ಇದ್ ನೋಡಿ, ಇದೆಂತ ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಇದೊಂದು ಡಿಫ್ರೆಂಟ್ ಟೈಪ್ ಅಲ್ಲಿ ಇದೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೆ. ಬಾಲ ನೋಡಿ ಅಂತೆ. ಇದ್ರಲ್ಲಿ ನಂಬರ್ ನೋಡಿ, ಇದ್ರಲ್ಲಿ ಕೂಡ ಇದೆ ನಂಬರ್. ಎರಡು ಕುಸ್ತಿ ಮಾಡ್ಲಿಕ್ಕೆ ರೆಡಿ ಆಗಿ ನಿಂತಿದೆ. Ready, one two three start. ಇವರನ್ನು ಸ್ಟಾರ್ಟ್ ಅದಕ್ಕೆ ಕೇಳಿದ್ದು. ಪಾಪ ಜಗಳ ಮಾಡ್ತಾ ಇದೆ. Naresh, Naresh, stop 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 stop. ಇದು ಮೇ ಬಿ ಇದೆರಡು ಅಣ್ಣ ತಮ್ಮಂದಿರು, ಸಿಬ್ಲಿಂಗ್ಸ್, ಅದಕ್ಕೆ ಜಗಳ ಮಾಡ್ತಾ ಇದೆ. ಅಶ್ವತ್ಥ ಮರ ಅಲ್ಲ ಇದು? ಫಸ್ಟ್ ಟೈಮ್ ನೋಡಿ ದುಬೈಯಲ್ಲಿ ಅಶ್ವತ್ಥ ಮರ. ಒಂದ್ ನಿಮಿಷ ನಾನು ಚೆಕ್ ಮಾಡ್ತೇನೆ. ಹೌದು, ಇದು ಅಶ್ವತ್ಥದ್ದೇ. ನೀನ್ ವಾವ್, ದುಬೈಯಲ್ಲಿ ಕೂಡ ಅಶ್ವತ್ಥದ ಮರ ಉಂಟು. ಇದ್ರದ್ದೊಂದು ಗೆಲ್ಲುಕೊಂಡು ಆ ಮನೇಲಿ ನಡಬಾರ್ದ ಅಂತ ಅಲ್ಲ ಅಶ್ವತ್ಥ ಮರ. ಇದೆ ಯಾವ್ದ್ರದ್ದು ನೋಡಿ ಗಾಯ್ಸ್, ದುಬೈಯಲ್ಲಿ ಕೂಡ ಇದೆ ಅಶ್ವತ್ಥ ಮರ. Wow, I am so happy. ಇದ್ರ ಎಲೆ ಅದೇ ರೀತಿ ಉಂಟು ಎಲೆ. ಅದು ಹೌದಾ ಅಲ್ವಾ ಅಂತ ನಂಗೆ ಕನ್ಫರ್ಮ್ ಮಾಡಿ ಹೇಳಿ. ನಾನೊಂದು ನಿಮಿಷ ಝೂಮ್ ಮಾಡಿ ತೋರಿಸ್ತಿದ್ದೇನೆ ಎಲೆ. ಇದು ಅಶ್ವತ್ಥದ ಹೌದಾ ಅಲ್ವಾ ಅಂತ, ಅಶ್ವತ್ಥದ ಹೌದಾ ಅಲ್ವಾ ಅಂತ ಹೇಳಿ ಫ್ರೆಂಡ್ಸ್. ಇಲ್ಲಿ ನೋಡಿ ಹುಂಜ ಕೂಡ ಇದೆ. ವೇನಿದು ಫೇವ್ರೇಟ್, ಅದಕ್ಕೆ ನಾನು ಓಡಿ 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 ಬಂದ್. ವೇನು ಇದು ಯಾವ ತರದ್ದು? ನಮ್ ಕಡೆ.
ಸೊ ಇವಾಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೇವೆ. ಇವತ್ತೊಂದು ರೌಂಡ್ ಆಯಿತು, ಒಳ್ಳೆ ರೀತಿಯಲ್ಲಿ ಟೈಮ್ ಪಾಸ್ ಆಯಿತು. ನಂಗೆ ಇಲ್ಲಿಗೆ ಬರೋದಂದ್ರೆ ತುಂಬಾನೇ ಇಷ್ಟ. ಹಾಗಂತೇಳಿ ಯಾವಾಗಲೂ ಬರಲಿಕ್ಕೆ ಏನು ಟೂರಿಸ್ಟ್ ಸ್ಪಾಟ್ ಅಲ್ಲ, ನನಗೆ ಅಗತ್ಯ ಇದ್ರೆ ಮಾತ್ರ ಬರೋದು. ಸೊ ನಿಮಗೂ ಹೇಗೆ ಅನ್ನಿಸ್ತು? ತುಂಬ ಮಂದಿ ಅಂತ ಕೇಳ್ತಾರೆ, ನಿಮಗೆ ಫ್ರೆಶ್ ಮಿಲ್ಕ್ ಸಿಗುತ್ತಾ ಅಲ್ಲ ಡೈರಿ ಮಿಲ್ಕ್ಗೆ ಕುಡಿಯುವುದಂತ. So this is the answer. ಇಲ್ಲಿ ನಮಗೆ ಫ್ರೆಶ್ ಮಿಲ್ಕ್ ಕೂಡ ಸಿಗುತ್ತೆ. ನಿಮಗೆ ದುಬೈಯಲ್ಲಿ ದನ ಕರು ನೋಡಿ ಹೇಗೆ ಅನಿಸ್ತು? ಖುಷಿ ಆಯ್ತಾ, ಆಶ್ಚರ್ಯ ಆಯ್ತಾ ಅಂತ ತಿಳಿಸಿ. ಹಾಗೆ ನಾನು ಎರಡು ಕ್ವಶನ್ ಕೇಳಿದ್ದೆ, ಆ ಎಲೆ ತೋರಿಸಿ, ಅದು ಅಶ್ವತ್ಥ ಮರದ್ದು ಹೌದಾ ಅಲ್ವಾ ಅಂತ ಅದು ಕೂಡ ಹೇಳಿ. ಹಾಗೆ ಲಾಸ್ಟ್ ಒಂದು ಬ್ರೀಡ್ ತೋರಿಸಿದೆ ಕುರಿ ಮರಿಯದು, ಅದು ಯಾವ ಬ್ರೀಡ್ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೆ ಯಾರೆಲ್ಲ ನನ್ನ ಚಾನಲ್ subscribe ಮಾಡಲಿಲ್ವೋ subscribe ಮಾಡಿ. ಹಾಗೇನೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. Thank you for watching my video till end. Bye, will meet in the next vlog.